10ರ ಹುಡುಗಾಟ, 20ರ ಪ್ರಾಯ, 30ರ ಆಸೆ, 40ರ ನಟನೆ, 50ಕ್ಕೆ ಅರಳು, 60ಕ್ಕೆ ಮರಳು, 70ರ ಕೂಗು, 80ರ ಮಾಗು, 90ಕ್ಕೆ ಬಾಗು, ಉಳ್ದಿದ್ರು ಹೊತ್ಕೊಂಡು ಹೋಗು. ನೋಡಿ, 10ನೇ ವಯಸ್ಸಲ್ಲಿ ಏನು ಕಂಡ್ರು ಹುಡುಗಾಟ ಮಕ್ಕಳಿಗೆ. 20ನೇ ವಯಸ್ಸಲ್ಲಿ ಪ್ರಾಯದ ವಯಸ್ಸು, ಬೇಕಾದಂಗೆ ಆಟ ಆಡ್ತಾರೆ. 30ಕ್ಕೆ ರಕ್ತ ಬಿಸಿ ಆಗುತ್ತೆ, 40ಕ್ಕೆ ನಾಟಕ ಶುರು ಮಾಡ್ತಾನೆ ಮನುಷ್ಯ. ಅಲ್ಲಿಗೆ ಅವನ ಆಯುಸ್ಸಿನ ಕತೆ ಮುಗೀತು. ಇನ್ನು ಮಿಕ್ಕದ್ದೆಲ್ಲ ಸಾಲ ಸಾಲವಾಗಿ ಪಡ್ಕೊಂಬಂದ. ನೋಡಿ, 40ರಿಂದ 60ರ ತನಕ ಮನುಷ್ಯ ಕತ್ತೆ ಆಯುಸ್ ತಂದ. ಕತ್ತೆ ಥರ ದುಡ್ದು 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 ಸಾಯ್ಬೇಕು. 60ರಿಂದ 80ರ ತನಕ ನಾಯಿ ಆಯುಸ್ ತಂದ. ನಾಯಿ ಥರ ತಿರುಗಬೇಕು, ನಾಯಿ ಥರ ಬೊಗಳಬೇಕು. 80ರಿಂದ 100 ತನಕ ಗೂಬಿ ಆಯುಸ್ ತಂದ. ಹಗಲೊತ್ತೆಲ್ಲ ನಿದ್ದೆ ಮಾಡಬೇಕು, ರಾತ್ರಿ ಹೊತ್ತೆಲ್ಲ ಎಚ್ಚರಾಗಿರ್ಬೇಕು. ಇದು ಮನುಷ್ಯನ ಆಯುಸ್ಸು. ಇಷ್ಟೆಲ್ಲ ಆದಮೇಲೆ 100 ಕೊತ್ಕೊಂಡು ಹೋಗಪ್ಪ ಅಂದರೆ ನಾವು ಮಾಡಿದ ದಾನ, ಧರ್ಮ, ಪುಣ್ಯ, ಒಳ್ಳೆಯ ಮಾತು, ಒಳ್ಳೆಯ ನಡವಳಿಕೆ, ಅಹಂಕಾರವಿಲ್ಲದೆ ಬಾಳಿ ಬದುಕಿದರೆ ಸಾಕು, ಆ ಪರಮಾತ್ಮನನ್ನು ಮುಟ್ಟಬಹುದು ಅಂತೇಳಿ ಆ ದೊಡ್ಡವರು ತಿಳಿದಂಥವ್ರು ಹೇಳ್ತಾರೆ. ಯಾಕೆಂದ್ರೆ ನೋಡಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆ ಕೃಷ್ಣ ಪರಮಾತ್ಮ ಸಾಯುವಾಗ್ಲೂ ಕೂಡ ನರಳಿ ನರಳಿ ಪ್ರಾಣವನ್ನು ಬಿಟ್ಟುಬಿಟ್ಟ ಆ ಮಹಾನುಭಾವ. ಯಾಕೆಂದ್ರೆ ಬೇಡನ ಬಾಣಕ್ಕೆ ಆ ಕಾಲಿಗೆ ಹೊಡೆದಂತ ಬಾಣ ರಕ್ತ ಚೆಲ್ಲನೆ ಹಾರ್ತಾ ಇದೆ. ಆದ್ರೂ ಕೂಡ ಅರ್ಜುನನನ್ನ ಕರೆಸದ, ಒಂದ್ಸಾರಿ ನನ್ನನ್ನು ಆಲಂಗಿಸು, ತಬ್ಕೊಪ್ಪ, ನಾನು ವೈಕುಂಠ ಸೇರ್ತೀನಿ ಎಂದ ಕೃಷ್ಣ. ಅದಕ್ಕೆ ಅರ್ಜುನ ಹೇಳ್ದ, ಇಲ್ಲ ಇಲ್ಲ ಕೃಷ್ಣ, ನಿನ್ನನ್ನೇನಾದ್ರೂ ನಾನು ಮುಟ್ಟುಬಿಟ್ರೆ ನೀನು ಕೊಟ್ಟಿರ್ತಕ್ಕಂಥ ಶಕ್ತಿಯನ್ನು ನೀನು ತಗೊಂಡ್ಬಿಡ್ತೀಯ, ನೀನು ಕಳ್ಳ ಕೃಷ್ಣ ನೀನು, ಆ ಶಕ್ತಿಯನ್ನು ನಾನು ಕೊಡೋಕ್ಕಾಗೋದಿಲ್ಲ ಅಂದ. ಕೃಷ್ಣ ಅವಾಗ ಹೇಳ್ದ, ಈ ನರಮನ್ಸರ ಬುದ್ಧಿನೇ ಇಷ್ಟು ಅಂದ. ಯಾರು ಸಹಾಯ ಮಾಡ್ತಾರೋ ಅವ್ರಿಗೆ ಹಿಂತಿರ್ಕೊಂಡು ನೀವು ಯಾವತ್ತು ವಿರೋಧಿಗಳಾಗ್ತಿರೋ ಅದೇ ನಿಮ್ಮ ಮಾನವ ಜನ್ಮವಾಗ್ಲಿ ಅಂದ್ಬಿಟ್ಟ ಅವನು. ಆದ್ರೂ ಕೂಡ ಆ ಪರಮಾತ್ಮ ಶಕ್ತಿಯನ್ನ ತಗೊಳ್ದೇನೆ ಹೋಗ್ಲಿಕ್ಕೆ ಆಗೋದಿಲ್ವಲ್ಲ. ಏನ್ ಮಾಡ್ದ? ನೀನ್ ಹಿಡ್ದಿರ್ತಕ್ಕಂಥ ಬಾಣದಿಂದ ನನ್ನನ್ನು ಮುಟ್ಟಪ್ಪ ಅಂತ ಅಂದ. ಹಿಡಿದಿರ್ತಕ್ಕಂಥ ಬಾಣದಿಂದ ನನ್ನನ್ನು ಮುಟ್ಟು ಅಂತ ಅಂದ. ಆ ಬಾಣದ ಮುಖಾಂತರವಾಗಿ ಕೃಷ್ಣನನ್ನು ಯಾವಾಗ ಅರ್ಜುನ ಮುಟ್ಟಿದ್ನೋ ಆ ಬಾಣದ ಮುಖಾಂತರ ತನ್ನ ಕೊಟ್ಟಿದ್ದ ಯುದ್ಧ ಭೂಮಿಯಲ್ಲಿ ಕೊಟ್ಟಿದ್ದ ಶಕ್ತಿಯೆಲ್ಲ ಜರ್ರನೆ ಅಂತ ಬಂದ್ಬಿಟ್ಟು. ಶ್ರೀಮನ್ನಾರಾಯಣ ಸುಮ್ಮನೆ ಇಲ್ಲಿ ಭೂಮಿ ಮೇಲೆ ಅವನ ಶಕ್ತಿಯನ್ನು ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಮತ್ತೊಂದು ಯುಗದಲ್ಲಿ ಬರಬೇಕಲ್ಲ ಶ್ರೀನಿವಾಸನಾಗಿ, ಆ ಶಕ್ತಿ ಬೇಕಲ್ಲ. ಆಗ ಈ ಅರ್ಜುನಲ್ಲಿದ್ದಂಥ ಶಕ್ತಿಯೆಲ್ಲ ಉದುಗಿ ಹೋಗಿ ಸಾಮಾನ್ಯ ಮಾನವರ ಹಾಗೆ ಕೃಶವಾಗಿ ಹೋಗ್ತಾನೆ. ಅದಕ್ಕೆ ಹೇಳೋದು, ದೈವ ಕೃಪೆ ನಮ್ಮ ಮೇಲೆ ಇಲ್ಲ ಅಂದ್ರೆ ನಾವೇನು ಮಾಡ್ಲಿಕ್ಕಾಗೋದಿಲ್ಲ. ಯಾವುದು ದೈವ ಕೃಪೆ? ತಂದೆ ತಾಯಿ, ಹಿರಿಯರು, ಬಂಧು ಬಳಗ. ಇವರು ಯಾರು ಹಿರಿಯರಾಗಿದ್ದಾರೋ ಅವರೆಲ್ಲ ದೈವ ಸಮಾನರೇ. ಅವರ ಪ್ರೀತಿ ಇಲ್ಲದೆ ಹೋದ್ರೆ ಮನುಷ್ಯ ಜನ್ಮಕ್ಕೆ ಬೆಲೆನೇ ಇಲ್ಲ.
ಮನುಷ್ಯ ಮನುಷ್ಯನಿಗೆ ಗೌರವ ಕೊಡದೆ ಹೋದ್ರೆ, ಮನುಷ್ಯ ಮನುಷ್ಯರೊಳಗೆ ದೇವರಿದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದೆ ಹೋದ್ರೆ ನಮಗೆ ಯಾರಿಗೂ ಆಯುಸ್ಸಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಆ ದೇವರ ದುಡ್ಡು ಚಿತ್ರದ ಒಂದು ಗೀತೆಯನ್ನು ಕೇಳೋಣ. ಆ ಪರಮಾತ್ಮ ಕೃಷ್ಣ ಪರಮಾತ್ಮನ ಒಂದು ಸ್ಮರಣೆಯನ್ನು ಮಾಡೋಣ. ಕೃಷ್ಣ ಏ ಕೃಷ್ಣ ಕೃಷ್ಣ ಗಾಳಿಯ ಪಟದಂತೆ ನಾನಯ್ಯ ಆಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಏ ಕೃಷ್ಣ ಏ ಶ್ರೀ ಕೃಷ್ಣ. ಹೇಳಿದ ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದು ಎಂದು ನಂಬಿದೆನಯ್ಯೋ ಶಾಶ್ವತವೆಂದು. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು.
ತಿಳಿದೆನು ಇಂದು, ನಾನು ಮಿಥ್ಯ ನೀನು ಸತ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಏ ಕೃಷ್ಣ, ಏ ಶ್ರೀಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ, ಕಾಲನು ಬಂದು ಬಾಯೆಂದಾಗ ಎಲ್ಲವೂ ಶೂನ್ಯ ಚಿತೆಯೇರುವಾಗ, ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ, ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನ್ನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಶ್ರೀಕೃಷ್ಣ ಏ ಕೃಷ್ಣ.